ಎಲ್ಲ ಮಕ್ಕಳ ಹಾಗೆ ಅವರ ಬಾಲ್ಯದ ದಿನಗಳು ಬಹಳ ಖುಷಿಯಿಂದನೇ ಸಾಗ್ತಿತ್ತು. ಆದರೆ ನಿಧಾನಕ್ಕೆ ಅವರ ದೃಷ್ಟಿ ಮಂದ ಆಗ್ತಾ ಬರುತ್ತೆ. ಕ್ಲಾಸಲ್ಲಿ ಕೂತ್ಕೊಂಡಾಗ ಟೀಚರ್ ಬೋರ್ಡ್ ಮೇಲೆ, ಬ್ಲ್ಯಾಕ್ ಬೋರ್ಡ್ ಮೇಲೆ ಬರ್ದಿರೋದನ್ನು ಓದೋದಕ್ಕೆ ಕಷ್ಟ ಆಗ್ತಿತ್ತು. ಇದು ಆರಂಭ. ಆ ನಂತರ ಅವರು ಸಂಪೂರ್ಣ ದೃಷ್ಟಿನೇ ಕಳ್ಕೊಳ್ತಾರೆ. ಎಲ್ಲವೂ ಅಸ್ಪಷ್ಟವಾಗಿ ಕಾಣೋ ಹಾಗೆ ಬದಲಾಗತ್ತೆ. ಇದೆಲ್ಲದರ ಮಧ್ಯೆ ಬದುಕಿನ ಬಗ್ಗೆ ಆತ್ಮವಿಶ್ವಾಸವನ್ನು ಅವರು ಕಳ್ಕೊಳ್ಳೋದಿಲ್ಲ. ಜೀವನದಲ್ಲಿ ಐಎಎಸ್ ಆಗಬೇಕು ಅನ್ನೋ ನಿರ್ಧಾರವನ್ನು ಮಾಡ್ತಾರೆ. ಆ್ಯಂಡ್ ಅದೆಷ್ಟು ಅಡೆತಡೆಗಳ ನಡುವಲ್ಲೂ ಕೂಡ ತಮ್ಮ ಕನಸನ್ನು ನನಸಾಗಿಸ್ತಾರೆ. ಅವರ ಹೆಸರು AnkurjeetSingh. ಹರಿಯಾಣದ ಯಮುನಾ ನಗರ್ನವರಾಗಿರುವಂಥ AnkurjeetSingh ಅವರು ಚಿಕ್ಕ ವಯಸ್ಸಲ್ಲೇ ದೃಷ್ಟಿನ ಕಳ್ಕೊಳ್ತಾರೆ. ಬಹಳ ಅಸ್ಪಷ್ಟವಾಗಿ ಅವರಿಗೆ ಕಾಣುತ್ತೆ. ಆ್ಯಂಡ್ ಇದೆಲ್ಲದರ ಮಧ್ಯದಲ್ಲೇ ತಾಯಿ ಅವರಿಗೆ ಪಾಠಗಳನ್ನು ಓದಿ ಹೇಳ್ತಿದ್ರು. ಕ್ಲಾಸ್ ರೂಮಲ್ಲಿ ಟೀಚರ್ಸ್ ಪಾಠ ಮಾಡಬೇಕಾದ್ರೆ ಅವ್ರು ಹೇಳೋದನ್ನು ಕೇಳಿನೇ ಪಾಠಗಳನ್ನು ಅರ್ಥ ಮಾಡ್ಕೊಳ್ತಿದ್ದಂಥ AnkurjeetSingh ಅವರು ರಜೆಯಲ್ಲಿ ಬೇರೆ ಮಕ್ಕಳು ಆಟ ಆಡೋದಕ್ಕೆ ಹೋದರೆ ಇವರು ಮನೆಯಲ್ಲಿ ತಾಯಿ ಪಾಠಗಳನ್ನು ಓದಿ ಹೇಳ್ತಿದ್ರು. ಇದನ್ನು ಕೇಳ್ತಾನೆ ಸ್ಟಡಿ ಮಾಡ್ತಿದ್ದಂಥ ಅವರು ಹೆಚ್ಚಿನ ಮಾರ್ಕ್ಸನ್ನು ಪಡ್ಕೊಳ್ತಾರೆ. ನಂತರ ಐಐಟಿ ರೂರ್ಕಿಲಿ ಅಡ್ಮಿಷನ್ ಸಿಗುತ್ತೆ. ಐಐಟಿ ಮುಗಿದ ನಂತರ UPSC ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾರೆ. ಸ್ಕ್ರೀನ್ ರೀಡರ್ಸ್ ಹಾಗೆ ಟೆಕ್ನಾಲಜಿಕಲ್ ಏಡ್ಸ್ ಮೂಲಕ UPSC ಎಕ್ಸಾಮ್ಗೆ ಪ್ರಿಪೇರ್ ಆದಂಥ AnkurjeetSingh ಅವರು 2017ರ UPSC ಎಕ್ಸಾಮಲ್ಲಿ 414ನೇ ರ್ಯಾಂಕನ್ನು ಪಡೆಯೋದರ ಮೂಲಕ ಭಾರತದ ಕೆಲವೇ ಕೆಲವು ವಿಷುವಲಿ ಇಂಪೇರ್ಡ್ IAS ಆಫೀಸರ್ಸಲ್ಲಿ ಇವರು ಕೂಡ ಒಬ್ಬರಾಗ್ತಾರೆ. ಎಷ್ಟೆಲ್ಲ ಅಡೆತಡೆಗಳು, ಎಷ್ಟೆಲ್ಲ ಸಂಕಷ್ಟಗಳು, ಇದೆಲ್ಲದರ ನಡುವೆ ತಮ್ಮ ಕನಸನ್ನು ನನಸಾಗಿಸಿದಂಥ ಅಂಕುರ್ಜೀತ್ ಸಿಂಗ್ರಂತಹ ಸಾಧಕರು ಎಂಥವ್ರಿಗೂ ಯಾವತ್ತಿಗೂ ಸ್ಫೂರ್ತಿ ಆಗ್ತಾರೆ ಅಲ್ವಾ?